ಹಾಗಾದರೆ ಈಗ ಹೊರಡುತ್ತೇನೆ. ದಾರಿ ತೋರಿಸಲು ಒಂದು ಜನ ಕೊಟ್ಟಿದ್ದರೆ ಎಂದು ಕೇಳಲು, ಜನವಿಲ್ಲದೆ ನೀವು ಎಲ್ಲಿಗಾದರೂ ಹೋದೀರಿ? ಇಲ್ಲಿ ಏನು ತಾಲೂಕು ಬೋರ್ಡು ರಸ್ತೆ ಇದೆಯೇನು ಎಂದು ಅವರು ನಕ್ಕರು. ಚಂಗಾ, ಬೇಗನೆ ಒಂದಿಷ್ಟು ಉಂಡು ಬಾ ಎಂದು ಒಬ್ಬ ಆಳನ್ನು ಕೂಗಿ ಹೇಳಿದರು. ಚಂಗ ಊಟವನ್ನು ಮುಗಿಸಿ ಬರಲು ಅರ್ಧ ಗಳಿಗೆ ಹೋಯಿತು. ಮಂಜಯ್ಯನವರು, ನಮ್ಮ ಚಂಗ ನಿಮ್ಮನ್ನು ಒಳದಾರಿಯಿಂದಲೇ ಬೈಂದೂರಿನ ಹೊಳೆಯ ಸಂದಿನ ತನಕ ಮುಟ್ಟಿಸಿ ಬರುತ್ತಾನೆ. ಗಾಡಿ ದಾರಿ ಆದರೆ ನಾಲ್ಕು ಹರಿದಾರಿ ಆಗುತ್ತದೆ ಇಲ್ಲಿಂದ. ಒಳದಾರಿಯಲ್ಲಿ ನಾಲ್ಕೆಂಟು ಮೈಲಿ ಮಾತ್ರ. ಹೊಳೆಯ ಆಚೆಗೆ ಇರುವುದು ಒಂದು ಮೈಲು ಮಾತ್ರ ಎಂದರು. ತಿರುಗಿ ಚಂಗಾ ಎಂದು ಕರೆಯಲು ಒಬ್ಬ ಆಸಾಮಿ ಅವರ ಸಮ್ಮುಖದಲ್ಲಿ ನಿಂತು ನಗುತ್ತಿದ್ದನು. ರಾಧಾಕೃಷ್ಣ ಅವನನ್ನು ನಿಂತು ನೋಡುತ್ತಾನೆ. ನಡುದಾರಿಯಲ್ಲಿ ಓಡಿ ಮರೆಯಾದ ಕುಡುಬಿಯೇ ಚಂಗ? ಅನುಮಾನವಾಯಿತು. ಒಳದಾರಿಯಲ್ಲಿ ಇನ್ನೊಮ್ಮೆ ಆತ ಓಡಿಹೋದರೆ ಎಂಬ ಸಂಶಯವಾಯಿತು. ಚಂಗ ತನ್ನ ಧಣಿಗಳಿಂದ ಎಲೆಅಡಿಕೆಯನ್ನು ಇಸುಕೊಂಡು ಹೊರಡುವ ಅಯ್ಯಾ ಎಂದ. ಚಂಗನ ಮಾತಿನಲ್ಲಿ ಈಗ ನಗು ಕಾಣಿಸುತ್ತಿದೆ. ತನ್ನ ಒಡೆಯರ ಆದರಕ್ಕೆ ಪಾತ್ರನಾದ ವ್ಯಕ್ತಿ ಎಂಬುದರಿಂದ ಅವನ ಸಂಶಯಗಳೂ ಮಾಯವಾಗಿದ್ದವು. ತಾಸಿಗೆ ಮುಂಚೆ ಹುಂಬನಂತೆ ಓಡಿ ಹೋದುದಕ್ಕಾಗಿ ಆತ ಒಳಗಿಂದೊಳಗೇ ನಗುತ್ತಿದ್ದ. ಅಯ್ಯಾ, ಬೀಸನೆ ಹೋದರೆ ಹೊತ್ತು ಕಂತಲು ಎರಡು ಗಳಿಗೆ ಇರುವಾಗಲೇ ಬೈಂದೂರು ಸೇರಬಹುದು ಎಂದ. ನೀನು ಮುಂದಿನಿಂದ ಹೋಗು ಎಂದು ಮಂಜಯ್ಯ ಅಪ್ಪಣೆ ಕೊಡಿಸಿದರು. ಅವನು ಮುಂದಾದ. ಈಗ ಅವನ ನಡಿಗೆಯ ಗತ್ತೇ ಬೇರೆ. ಮಗ್ಗಲಿಗೆ ಕಟ್ಟಿಕೊಂಡ ಕತ್ತಿಯು ತೊಡೆಗೆ ಪಟಪಟ ಬಡಿಯುತ್ತಿದ್ದಂತೆ ಅವನ ಕಾಲುಗಳು ನೆಲದ ಮೇಲೆ ದಡದಡನೆ ಹೆಜ್ಜೆ ಹಾಕುತ್ತಿದ್ದವು. ಅವನ ಕಾಲಿಗೆ ಏನೂ ರಕ್ಷೆ ಇರಲಿಲ್ಲ. ಅಯ್ಯಾ, ನಮಗೆಲ್ಲ ಬರಿಗಾಲಲ್ಲಿ ನಡೆದು ಅಭ್ಯಾಸ. ತಾವೂ ಹಾಗೆಯೇ ಬಂದಿರಾ? ನೆಲ ಕಾದಿದೆ, ಬರೀ ಮುಳ್ಳು ಕಲ್ಲಿನ ಹಾದಿ ಎಂದು ಉಪಚರಿಸಿದ. ಮಾತಿಗೆ ಮಾತು ಆಡುತ್ತಾ ಚಂಗನ ಉತ್ಸಾಹವನ್ನು ಕೆಡಿಸದೆ ರಾಧಾಕೃಷ್ಣ ಹಿಂಬಾಲಿಸಿದನು. ನಡಿಗೆಯಲ್ಲಿ ಸದಾನಂದ ಸಖಾರಾಮರಿಗಿಂತ ತಾನು ಚುರುಕು ಎಂದು ತಿಳಿದ ಅವನಿಗೆ ಚಂಗನ ನಡಿಗೆ ಅನುಸರಿಸುವುದು ಕಷ್ಟವಾಯಿತು. ಅವನಂತೆ ನಡೆದರೆ, ಅಲ್ಲ ಓಡಿದರೆ ತಾಸಿಗೆ ಆರು ಮೈಲು ಹೋಗಬಹುದು ಎಂದು ತೋರಿತು. ಅವನಿಗೂ ಅದೇ ಬೇಕಿತ್ತು. ಹೊಲದಿಂದ ಹೊಲಕ್ಕೆ ಜಿಗಿಯುತ್ತಿದ್ದ ಅವನನ್ನು ಕಂಡು ರಾಧಾಕೃಷ್ಣ, ಚಂಗಾ, ನಿನ್ನ ಹಾಗೆ ನಾನೂ ಮೊಲ ತಿಂದರೆ ನಡಿಗೆಯಲ್ಲಿ ಚುರುಕಾದೀನೇನೋ ಎಂದ. ಚಂಗನು ನಕ್ಕು, ಮೊಲ ರಾತ್ರಿಗೆ ಮನೆಗೆ ಹೋಗಿ ಆಗಬೇಕು. ಬರುವಾಗ ಉಪ್ಪುಂದದ ಪೇಟೆಯಿಂದ ಮಸಾಲೆ ತರಬೇಕು ಎಂದನು. ಅವನ ಲೆಕ್ಕಾಚಾರದಲ್ಲಿ ಊರುಗಳ ದೂರ ಗಣನೆಗೆ ಬರುವಂತೆ ಇರಲಿಲ್ಲ. ಕಾಲಿಗೆ ಗಾಲಿ ತಗಲಿಸಿಕೊಂಡವನಂತೆ ಅವನ ಮಾತು ಇತ್ತು.
ಈಗ ಅವರು ಏರಿ ಸಾಗುತ್ತಿರುವುದು ಒಂದು ಬೋಳುಗುಡ್ಡವನ್ನು. ಅದನ್ನು ಏರಿ ಇಳಿದು ನಾಲ್ಕು ಗದ್ದೆಗಳನ್ನು ತುಳಿದೊಡನೆಯೇ ತೆಂಗಿನ ಮರಗಳ ದಟ್ಟವಾದ ತೋಪು ಕಾಣಿಸಿತು. ಇದೇ ಬೈಂದೂರು ಹೊಳೆ, ದಾಟಿಬಿಡುವ. ಕಡವಿನ ದಾರಿ ಇರುವುದು ಕೆಳಕ್ಕೆ. ನೀರೇನೂ ಹೆಚ್ಚಿಗೆ ಇಲ್ಲ ಎಂದು ಆತ ಇಳಿದಾಯಿತು. ಆತ ನದಿಯನ್ನು ಇಳಿದು ನಡುವಿನ ತನಕ ನೀರಿದೆಯೆಂದು ತೋರಿಸಿದಲ್ಲಿಯ ತನಕ ಇವನೂ ಇಳಿದ. ಬಾಯಾರಿದುದರಿಂದ ನೀರನ್ನು ಬಾಯಿಗಿರಿಸಿಕೊಂಡರೆ ಥೂ ಎಂದು ಉಗುಳುವಂತಾಯಿತು. ಅದು ಉಪ್ಪು ನೀರಷ್ಟೆ. ಹೊಳೆ ದಾಟಿಯಾಯಿತು. ಎದುರಿನ ಬಯಲನ್ನು ಕತ್ತರಿಸಿ ಹೋಗುವ ಒಂದು ಕಾಲು ದಾರಿಯನ್ನು ತೋರಿಸಿಬಿಟ್ಟು ಚಂಗ ನಿಂತ. ಅಯ್ಯಾ, ಇನ್ನು ನಾನು ಹೊರಡುತ್ತೇನೆ. ನೀವು ಇದೇ ದಾರಿಯನ್ನು ಹಿಡಿದುಕೊಂಡು ಹೋಗಿ. ಒಂದು ಗಳಿಗೆಯಲ್ಲಿ ಪೇಟೆಯನ್ನು ಸೇರುತ್ತೀರಿ ಎಂದನು. ಚಂಗ ಹಿಂದಿರುಗಿಯೂ ಆಯಿತು. ರಾಧಾಕೃಷ್ಣನ ಕೈ ಕಿಸೆಗೆ ಹೋಯಿತು. ಅಯ್ಯೋ, ಅವನಿಗೆ ಕೊಡಲು ಒಂದಾಣೆ ಕಾಸೂ ಇಲ್ಲದೆ ಹೋಯಿತಲ್ಲ ಎಂದು ತೋರಿ ನಾಚಿಕೆಯಾಯಿತು. ಆದರೂ ಮಾತಿಗೆ ಹಿಂದಾಗದೆ, ತುಂಬ ಉಪಕಾರವಾಯಿತು ಚಂಗ, ನಾಳೆ ನಾಳಿದ್ದು ನಿಮ್ಮ ಊರಿಗೆ ಬರುತ್ತೇನೆ ಎಂದು ಕೂಗಿದ. ಚಂಗ ಅಲ್ಲಿದ್ದರಲ್ಲವೇ ಕೇಳಿಸಬೇಕು. ನದಿ ದಾಟಿ ಬಯಲನ್ನು ಸೇರಿ ಹೊಲದ ಧೂಳನ್ನು ತುಳಿಯುತ್ತಾ ಬೈಂದೂರನ್ನು ನೆನೆದುಕೊಂಡು ಹೊರಟ ರಾಧಾಕೃಷ್ಣಗೆ ಬೈಂದೂರೇನೋ ಬರುತ್ತದೆ, ಅಲ್ಲಿ ಯಾರಲ್ಲಿಗೆ ಹೋಗಬೇಕು ಎಂಬುದು ಮಾತ್ರ ತೋರಲಿಲ್ಲ. ಕೇಳಿದ ಒಂದೆರಡು ಹೆಸರುಗಳೂ ಮರೆಯಾದವು. ಬರೆದು ಇರಿಸಿದ ಪುಸ್ತಕ ಹೋಗಿದೆ. ಪರಿಚಿತರಿಲ್ಲ, ಕಿಸೆಯಲ್ಲಿ ಕಾಸಿಲ್ಲ, ರಾತ್ರಿಯ ಬಗೆ ಏನೆಂದು ತಿಳಿದಿಲ್ಲ. ಆದರೂ ಅಂಧವಿಶ್ವಾಸದಿಂದ ಹಾದಿಯನ್ನು ತುಳಿದು ಪೇಟೆಯನ್ನು ಸೇರಿದ. ದಾರಿಯಲ್ಲಿ ಸಂಧಿಸಿದ ಒಬ್ಬಿಬ್ಬರು ಇವನ ಗಾಂಧಿ ಟೊಪ್ಪಿಗೆಯನ್ನು ಕಂಡು ಕುತೂಹಲಿಗಳಾಗಿ, ನೀವು ಯಾರು? ಭಟ್ಕಳಕ್ಕೆ ಹೋಗುವವರೇ? ಎಲ್ಲಿಂದ ಬಂದಿರಿ ಎಂದು ವಿಚಾರಿಸಿದರು. ತನ್ನ ಉದ್ದೇಶವನ್ನು ಹೇಳುವುದರಲ್ಲಿ ಸಮಯವೇನೋ ಹೋಯಿತು. ಆದರೆ ಇಂತಲ್ಲಿಗೆ ಹೋಗಿ ಎಂದು ಮಾರ್ಗದರ್ಶಕರಾಗುವ ಯಾರೂ ಸಿಗಲಿಲ್ಲ. ತಾನು ಮಂಜಯ್ಯನವರನ್ನು ವಿಚಾರಿಸಿಕೊಂಡು ಬಂದಿದ್ದರೂ ಹೆಚ್ಚಿನ ಪ್ರಯೋಜನವಿತ್ತು ಎಂದು ತೋರಿತು. ಆದರೆ ಅವರು ಬೈಂದೂರಿಗೆ ಹೋಗಿಯೇ ಉಪಯೋಗವಿಲ್ಲವೆಂದು ಮೊದಲೇ ಹೇಳಿದ್ದರಷ್ಟೆ. ಆದರೂ ನಿರಾಶನಾಗಲಾರ. ಹತ್ತು ಮಂದಿಯನ್ನು ಸಮೀಪಿಸಿದಲ್ಲಿ ಒಬ್ಬನಾದರೂ ಒಲಿದಾನು. ಪೇಟೆಯನ್ನು ಸೇರಿ ಒಬ್ಬಿಬ್ಬರು ವ್ಯಾಪಾರಿಗಳನ್ನು ಕಂಡು, ಇಲ್ಲಿ ಈ ಹೊತ್ತು ಕಾಂಗ್ರೆಸ್ ಸಭೆ ಆಗುವುದುಂಟು ಅಲ್ಲವೇ, ಎಲ್ಲಿ ಏನು ಎಂದು ವಿಚಾರಿಸಿದರೆ ಅವರು ಯಾರಿಗೆ ಗೊತ್ತು, ಪೇಪರಿನಲ್ಲಿ ಬಂದಿತ್ತಂತೆ, ಆದರೆ ಈವರೆಗೆ ಯಾರೂ ಬಂದಿರಲಿಲ್ಲವಂತೆ. ಈಗ ನೀವು ಒಬ್ಬರೇ ಬಂದು ಕೇಳಿದವರು. ಸಂಗತಿ ತಿಳಿದಿದ್ದರೆ ನಮ್ಮ ಅಪ್ಪಣ್ಣ ಭಟ್ರಿಗೆ ತಿಳಿದಿರಬೇಕು ಎಂದರು.
ಸರಿ, ಅಪ್ಪಣ್ಣ ಭಟ್ಟರ್ಯಾರು? ವಿಚಾರಿಸಿದ್ದಾಯಿತು. ನಾಲ್ಕು ನಾಲ್ಕು ಬಾರಿ ಪೇಟೆಯನ್ನು ಸುತ್ತಿ ಹಣ್ಣಾಗಿ ಕೊನೆಗೆ ಯಾವುದೋ ಅಂಗಡಿ ಜಗುಲಿಯಲ್ಲಿ ಇಸ್ಪೀಟು ಪಿಡಿ ಹಿಡಿದು ಆಟದಲ್ಲಿ ತಲ್ಲೀನನಾಗಿದ್ದ ಅವರ ದರ್ಶನವಾಯಿತು. ಆ ಹೊತ್ತಿಗೆ ಆಟದ ಕಳಕ್ಕೆ ದೀಪ ಬಂದು ಸ್ಥಾಪನೆಯಾಗಿತ್ತು. ಆಟದಲ್ಲಿ ಮುಳುಗಿದ್ದ ಅವರು ರಾಧಾಕೃಷ್ಣನನ್ನು ಮಾತನಾಡಿಸಲು ಸ್ವಲ್ಪ ಸಮಯ ಹೋಯಿತು. ಕೊನೆಗೆ, ಹಾಗಾದರೆ ನೀವೇನು ಬರುತ್ತೇನೆಂದವರು ಮೂವರು ಬಂದಿದ್ದೀರಾ? ಬೆಳಿಗ್ಗೆ ಬಂದಿದ್ದರೆ ಸಭೆ ಏರ್ಪಾಡು ಮಾಡಬಹುದಿತ್ತು. ಈಗ ಬಂದಿರಿ. ಜನ ಬಂದು ಕಾದು ನಿರಾಶರಾಗಿ ಹೋದರು ಎಂದರು. ಉಳಿದ ಇಬ್ಬರು ಬಾರದ ಸಂಗತಿಯನ್ನು ಕೇಳಿ ಅವರ ಉತ್ಸಾಹ ತಗ್ಗಿತು. ಅವರು ಸದಾನಂದನ ದೂರದ ಸಂಬಂಧಿಕರಂತೆ. ಆತ ಬರುವೆನೆಂದು ಉತ್ಸಾಹ ತಾಳಿದ್ದರು. ಈಗ ಬಂದವನು ಹೆರವನೊಬ್ಬ, ಹೆಸರಾದ ದೇಶಭಕ್ತನೇನೂ ಅಲ್ಲ ಎಂದು ತೀರಾ ನಿರಾಶರಾದರು. ಇನ್ನೊಬ್ಬರ ಗುರುತಿಲ್ಲದ ರಾಧಾಕೃಷ್ಣ ಅಲ್ಲಿಯೇ ಧರಣಿ ಹೂಡಿದನು. ಆಟಕ್ಕೆ ಕುಳಿತ ಉಳಿದ ಜನರು ಅವನ ಒಲಿವಿಗೆ ಬಂದರು. ನೀವು ಯಾರು? ಫಂಡು ಕೂಡಿಸಲು ಬಂದವರೇ? ಮೆಂಬರಿಕೆ ಮಾಡುತ್ತೀರಾ? ನೀವು ಬಂದಿದ್ದೇನೋ ಸಮನೇ, ಎಲ್ಲರೂ ಸೇರಬೇಕಾಗಿದ್ದ ಕೆಲಸವೇ. ಆದರೆ ನೋಡಿ, ನಿಮಗೆ ನಮ್ಮ ಊರಿನ ಹಣೆಬರಹ ತಿಳಿದಿಲ್ಲ. ಇಲ್ಲಿ ಮಾತಿಗೆ ಮುಂದಾಗುವ ಜನರು ಬಹಳ, ಕೆಲಸಕ್ಕೆ ಮಾತ್ರ ವಿರಳ ಎಂದರು. ಆಗಲಿ, ನನ್ನಿಂದ ಆಗುವ ಕೆಲಸ ಮಾಡುತ್ತೇನೆ. ನಾನು ಯಾರ್ಯಾರನ್ನು ಕಾಣಬೇಕು? ಈ ಊರಿನ ಗಣ್ಯವ್ಯಕ್ತಿಗಳನ್ನು ಕಂಡು ಮಾತನಾಡಿಯಾದರೂ ಹೋಗಬಹುದಲ್ಲ ಎಂದ. ಅಂಥ ಗಣ್ಯವ್ಯಕ್ತಿಗಳ ಹೆಸರನ್ನು ಕೇಳಿದನು. ಒಂದೆರಡು ಹೆಸರುಗಳು ಬರುತ್ತಲೇ, ಅವರನ್ನು ಕಾಣುವ ಬಲ ಬದಲು ನಮ್ಮೂರಿನ ಬೊಬ್ಬರ್ಯನನ್ನು ಕಂಡು ಬರಬಹುದು. ಹೌದಯ್ಯ, ದುಡ್ಡಿನ ಥೈಲಿ ಅವರಲ್ಲಿದೆ ಎಂದು ಕಾಣುವುದೇ? ಮೊದಲು ಅವರಿಗೆ ಸರ್ಕಾರದ ಚಳಿ ಎಷ್ಟಿದೆ ಎಂಬುದನ್ನು ತಿಳಿದುಕೊಳ್ಳಿ. ಅವರ ಮನೆಗೆ ಹೋದರೆ ತಾವೇ ಗಾಂಧಿ ಎಂಬುವಷ್ಟು ಚೆನ್ನಾಗಿ ಮಾತಾಡುತ್ತಾರೆ. ಬಹಿರಂಗದಲ್ಲಿ ತುಂಡು ಖಾದಿ ಉಡಲು ಹೆದರಿಕೆ ಎಂಬ ವಿಮರ್ಶೆ ಬಂದಿತು. ಹಾಗೆ ನುಡಿದವರ ಮುಖವನ್ನು ನೋಡುತ್ತಾನೆ ರಾಧಾಕೃಷ್ಣ. ಅವರಾದರೂ ಖಾದಿ ಧರಿಸಿದ್ದಾರೆಯೇ ಎಂದು. ಎಲ್ಲರೂ ಒಂದೇ ತೆರದವರು. ಇಸ್ಪೀಟಿನ ಆಟ ಮುಂದೆ ಸಾಗದಾಯಿತು. ಅಪ್ಪಣ್ಣ ಭಟ್ಟರು, ಹಾಗಾದರೆ ನಾಲ್ಕಾರು ದಿವಸ ಇಲ್ಲಿ ಇರುತ್ತೀರಲ್ಲ, ನಾಳೆ ನೋಡುವ, ಮನೆಗೆ ಬನ್ನಿ. ನಾನು ಯಾವುದಕ್ಕೂ ರೆಡಿ, ಕಾಯಿದೆ ಭಂಗಕ್ಕೂ ಸಿದ್ಧ ಎಂದರು. ಅವರು ಅಲ್ಲಿಂದ ಹೊರಡಲು ಎದ್ದರು. ಉಳಿದವರು ಜತೆಯಲ್ಲಿ ಹೊರಟರು. ರಾಧಾಕೃಷ್ಣಗೆ ರಾತ್ರಿಯನ್ನು ಕಳ್ ಎಲ್ಲಿ ಕಳೆಯುವುದೆಂದು ತೋರಲಿಲ್ಲ. ಊಟ ಉಪಚಾರಗಳಿಗೆ ಅವಕಾಶವಿಲ್ಲ. ಹಣವಿದ್ದವರಲ್ಲವೇ ಆ ಮಾತು. ಹಳ್ಳಿಗಾಡಿನಲ್ಲಿ ಉಳಿದ ಯಾವುದಕ್ಕೆ ಕೊರತೆ ಬಂದರೂ ಅತಿಥಿ ಸತ್ಕಾರಕ್ಕೆ ಕೊರತೆ ಕಾಣಿಸಿರಲಿಲ್ಲ. ಇಲ್ಲಿ ಅದು ಶೂನ್ಯವೆಂದು ತೋರಿತು. ಉಪಾಯವಿಲ್ಲದೆ ಆತ ಆ ಅಂಗಡಿಯವನನ್ನೇ, ಸ್ವಾಮಿ, ಒಂದಿಷ್ಟು ನೀರು ಕೊಡ್ತೀರಾ? ಇಲ್ಲಿಯೇ ಮಲಗುತ್ತೇನೆ, ಒಂದು ಚಾಪೆ ಕೊಡಬಹುದೇ ಎಂದು ಕೇಳಿದ.
ಅಷ್ಟು ಅಂದುದಕ್ಕೆ ಒಂದು ಬಿಂದಿಗೆ ನೀರು ಅನುಗ್ರಹವಾಯಿತು. ಮುಖ ತೊಳೆದು ಕಾಲು ತೊಳೆದು ನೀರು ಕುಡಿದನು. ಅಂಗಡಿಯವನು, ಈ ಧೂಳಿನಲ್ಲಿ ಏನು ಮಲಗುತ್ತೀರಿ ನೀವು? ಮನೆ ಒಳಗೂ ಜಾಗ ಸಾಲದು. ನಾನೆನ್ನುವುದಾದರೆ ಇಲ್ಲೇ ನಾಲ್ಕು ಮಾರಿಗೆ ಸರ್ಕಾರಿ ಆಸ್ಪತ್ರೆ ಇದೆ, ಸಿಮೆಂಟಿನ ಜಗುಲಿ ಇದೆ, ಒಳ್ಳೆ ಗಾಳಿ ಬರುವ ಸ್ಥಳ, ಹೇಗೂ ಬೆಳದಿಂಗಳ ರಾತ್ರಿ, ಯಾವ ಹೆದರಿಕೆಯೂ ಇಲ್ಲ ಎಂದರು. ಅದೇ ವಾಸಿಯೆಂದು ಆತ ರಸ್ತೆಗೆ ಕಾಲು ಇರಿಸಿದ. ಅವನಿಗೆ ಯಾರನ್ನೂ ಏತಕ್ಕೂ ಕೇಳುವ ಮನಸ್ಸಾಗಲಿಲ್ಲ. ಹೆಜ್ಜೆ ಇಡುತ್ತಾ ನೂರು ಗಜ ದೂರ ಬರುವುದರಲ್ಲಿ ಆಗಲೇ ಬೀಳುತ್ತಿದ್ದ ಬೆಳದಿಂಗಳಿನಲ್ಲಿ ಒಂದು ಕಟ್ಟಡ ಕಾಣಿಸಿತು. ಅದೇ ಆಸ್ಪತ್ರೆ ಇರಬೇಕೆಂದು ಊಹಿಸಿದನು. ಅಲ್ಲಿಗೆ ಹೋದನು. ಜಗುಲಿಯನ್ನು ಕಂಡನು. ಅದು ದಾರಿಹೋಕರ ನಿದ್ರೆಗೆ ಪ್ರಶಸ್ತ ಸ್ಥಳವಾಗಿ ಕಾಣಿಸಿತು. ಕಡಲ ಗಾಳಿಯೂ ರುಮುರುಮು ಬೀಸುತ್ತಿತ್ತು. ತಂಪಾದ ಬರಿಯ ನೆಲದ ಮೇಲೆ ಬಂದ ದಣಿವಿಗೆ ಕಾಲು ಚಾಚಿ ಮಲಗಿಕೊಂಡನು. ಇನ್ನಷ್ಟು ನಿರಾಶೆಯ ಕನಸುಗಳು ಅವನ ಮುಂದೆ ಕವಿದವು. ನಾಳೆ ಒಂದು ದಿನ ಇದ್ದು ಏನು ಮಾಡಲಿ? ಯಾರನ್ನು ನಂಬಿ ಕಳೆಯಲಿ? ವಾಕ್ಪಟುಗಳಲ್ಲಿ ವೀರರಾದ ಅಪ್ಪಣ್ಣಭಟ್ಟರನ್ನು ಕುರಿತು ಅವನು ಸದಾನಂದನಿಂದ ಕೇಳಿದ್ದಾನೆ. ಸದಾನಂದನ ಪ್ರಶಸ್ತಿಪತ್ರಕ್ಕೂ ಆ ಸಂಜೆ ದೊರೆತ ಪ್ರತ್ಯಕ್ಷ ಭೇಟಿಗೂ ಸಂಬಂಧವಿಲ್ಲವಾಯಿತು. ಶರೀರ ದಣಿದಿದ್ದರಿಂದ ತೂಕಡಿಕೆ ಬಂದಿತು. ತನ್ನ ಚೀಲವನ್ನು ದಿಂಬಾಗಿರಿಸಿಕೊಂಡು ನಿದ್ರೆ ಹೋದನು. ನಡುರಾತ್ರಿಯಲ್ಲಿ ಅವನನ್ನು ಯಾರೋ ಬಂದು ಎಚ್ಚರಿಸಬೇಕೆ? ಯಾರದು ಇಲ್ಲಿ ಮಲಗಿದ್ದು ಎಂದು ಕೇಳಿದರು. ಬೆಳದಿಂಗಳು ಹೊರಗೆ ಚೆಲ್ಲಿತ್ತು. ಆದರೆ ಮಾಡಿನ ನೆರಳು ಅವನ ಮುಖ ಮತ್ತು ಮಾತನಾಡಿಸಿದ ವ್ಯಕ್ತಿಯ ಮೇಲೆ ಕವಿದಿದ್ದರಿಂದ ಆತನ ತಲೆ ಕಾಣಿಸಲಿಲ್ಲ. ಮೊದಲ ಕ್ಷಣಕ್ಕೆ ಯಾರೋ ಪೊಲೀಸರು ತನ್ನನ್ನು ಬೆನ್ನಟ್ಟಿ ಬಂದಿರಬೇಕೆಂದು ಗಾಬರಿಯಾಗಿದ್ದ. ಕೊನೆಗೆ, ಯಾರಾದರೇನು, ತಾನು ಏನು ಮಾಡಿದ್ದೇನೆ ಎಂದು ಎದ್ದು ಕುಳಿತ. ಮಾತನಾಡಿಸಿದವನು ಅವನ ಮುಖಕ್ಕೆ ಟಾರ್ಚು ದೀಪವನ್ನು ಹಿಡಿದುದರಿಂದ ಅವರನ್ನು ನೋಡುವುದೇ ಅಸಾಧ್ಯವಾಯಿತು. ಕಣ್ಣು ಸಣ್ಣದಾಯಿತು. ಬಂದ ವ್ಯಕ್ತಿ, ಯಾರು, ರಾಧನೇ ಎಂದು ಕೇಳುತ್ತಲೇ ಹೌದು ಎಂದ ಆತ. ಇಬ್ಬರದು ಪರಸ್ಪರ ಪರಿಚಿತ ಸ್ವರಗಳಾಗಿ ಕಾಣಿಸಿದವು. ನಿದ್ರೆಯ ಅಮಲು ಹೋಗದ ರಾಧಾಕೃಷ್ಣನು ಇನ್ನೂ ಕುಳಿತೇ ಇದ್ದಾನೆ. ಬಂದವರು, ಇಲ್ಲಿ ಬಂದು ಮಲಗಬೇಕೇ? ನಾನು ಇರಲಿಲ್ವೇ ಊರಲ್ಲಿ? ದೂರದ ವಿಸಿಟು ಒಂದು ಇತ್ತು, ಹೋಗಿ ಈಗ ಬಂದೆನು. ಅಕಸ್ಮಾತ್ ಆಸ್ಪತ್ರೆಗೆ ಬಂದುದಕ್ಕಾಯಿತು, ಇಲ್ಲವಾದರೆ ಎಂದು ಅವನ ಬೆನ್ನನ್ನು ಚಪ್ಪರಿಸಿದರು. ರಾಧಾಕೃಷ್ಣನ ವಿಸ್ಮಯ ಅಷ್ಟಿಷ್ಟಲ್ಲ. ಯಾರು ಈ ತೆರನ ಪರಿಚಯದಿಂದ ಮಾತನಾಡುವವರು ಎಂದು ಆತ ಯೋಚಿಸುತ್ತಲೇ ಇದ್ದಾನೆ.
ಅವರೇ ಅಂದರು, ಏನಯ್ಯ, ಸ್ವರದ ಗುರುತು ಸಿಗಲಿಲ್ಲವೇ? ನಾನಲ್ವೇ? ಏ ಮರುಳು, ಕೃಷ್ಣಪ್ಪನಲ್ವೇ ಎಂದರು. ಯಾರು, ಡಾಕ್ಟರರೇ ಎಂದ ಆತ. ಆತನ ನೆನಪು ಈಗ ಕೆರಳಿತು. ಡಾಕ್ಟರು ಕೃಷ್ಣಪ್ಪನವರು ಆತನಿಗೆ ದೂರದವರಲ್ಲ, ತುಂಬ ಹೆಚ್ಚಿನ ಸಂಬಂಧ. ಇವನ ಅಜ್ಜಿಯೂ ಅವರ ಅಜ್ಜನೂ ಒಂದೇ ತಾಯಿಯ ಮಕ್ಕಳು. ಅವನ ಕುಟುಂಬ ಬೆಳೆದಿದ್ದು ಕುಂದಾಪುರದಲ್ಲಿ, ಅವರದ್ದು ಮಂಗಳೂರಿನಲ್ಲಿ. ಅವರು ಈ ಮೊದಲು ಮಂಜೇಶ್ವರದಲ್ಲಿ ಬೋರ್ಡು ನೌಕರಿಯಲ್ಲಿ ಇದ್ದರು. ಈಚೆಗೆ ಬೈಂದೂರಿಗೆ ವರ್ಗವಾಗಿ ಬಂದಿದ್ದಾರೆ. ರಾಧಾಕೃಷ್ಣನಿಗೆ ಮಾತ್ರ ಅದು ತಿಳಿದಿರಲಿಲ್ಲ. ಆತ ಮಂಗಳೂರಿನಲ್ಲಿ ಓದುತ್ತಿರುವಾಗ ಆಗಾಗ ಹೋಗಿ ಬಂದಿದ್ದಾನೆ. ಈಗ ಒಂದೊಂದೇ ನೆನಪಾಯಿತು. ಕರ್ಮ ಧರ್ಮ ಸಂಯೋಗದಿಂದ ಆದ ಆ ಭೇಟಿಗಾಗಿ ಸಂತೋಷವಾಯಿತು. ಮರುಗಳಿಗೆಯಲ್ಲಿ ಆತನ ಮುಖದಲ್ಲಿ ಖೇದ ಮಿಶ್ರಿತವಾದ ನಗು ಉದಯಿಸಿತು. ಕೃಷ್ಣಪ್ಪನವರು, ಯಾವಾಗ ಬಂದೆ? ಏನು, ಶಾಲೆ ಬಿಟ್ಟೆಯಂತೆ ಅಲ್ವೇ? ಏನು ಸಂಗತಿ ಎಂದು ಕೇಳುತ್ತಿದ್ದ ಪ್ರಶ್ನೆಗಳಿಗೆ ಅವನೇನು ಉತ್ತರವಿತ್ತಾನು? ಅವರು ಈಗ ಬರುತ್ತೇನೆ ಎಂದು ಜತೆಗೆ ಬಂದ ಆಳಿನಿಂದ ಬಾಗಿಲು ತೆಗೆಯಿಸಿ ತಮ್ಮ ಬೆನ್ನಿಗೆ ಬಂದ ಒಬ್ಬನಿಗೆ ಮದ್ದನ್ನು ಬೆರೆಸಿಕೊಟ್ಟು ಬೀಗವಿಕ್ಕಿ ಹೊರಕ್ಕೆ ಬಂದರು. ಅಯ್ಯೋ ಮರುಳಾ, ನಾನು ಈ ಊರಲ್ಲಿದ್ದು ನೀನು ಇಲ್ಲಿ ಬಂದು ಮಲಗಬೇಕೇ? ಹ್ಞೂ, ಇಲ್ಲಿ ಮಲಗಿದ್ದೇ ಒಳ್ಳೆಯದಾಯಿತು. ಬೇರೆ ಎಲ್ಲಿಯಾದರೂ ಮಲಗಿದ್ದರೆ ಕಾಣಲಿಕ್ಕೆ ಸಿಗುತ್ತಿರಲಿಲ್ಲ ಎಂದರು. ಅವನ ಕೈ ಚೀಲವನ್ನು ಕಿತ್ತು ಆಳಿನ ಕೈಗೆ ಕೊಟ್ಟರು. ಅವನನ್ನು ಕರೆದುಕೊಂಡು ಹೊರಟರು. ದಾರಿಯಲ್ಲಿ ಊಟವಾಗಿದೆಯೇ ಎಂದು ವಿಚಾರಿಸಿದರು. ಹ್ಞೂ. ಎಲ್ಲಿ, ಹೋಟೆಲಲ್ಲೇ? ಅಲ್ಲ, ಆಲೆ ಮನೆಯಿಂದ ಊಟ ಮಾಡಿ ಹೊರಟೆ. ಆಲೆ ಮನೆಯಿಂದ? ರಾತ್ರಿ ಊಟ ಮಾಡಿ? ಅಲ್ಲ, ಮಧ್ಯಾಹ್ನ. ಮಹಾರಾಯರು ನೀವು. ಈಗ ಗಾಂಧಿಯ ದರ್ಬಾರಲ್ವೇ? ದೇವರು ಕೊಟ್ಟಿದ್ದನ್ನು ಉಣ್ಣಬಾರದೆಂದು ವಿಧಿ ಬರೆದ ಹಾಗೆ ಕಾಣುತ್ತದೆ ಎಂದು ಪರಿಹಾಸ್ಯ ಮಾಡಿ ಅವನ ಹೆಗಲಿನ ಮೇಲೆ ಕೈಯಿರಿಸಿಕೊಂಡು ಮನೆಗೆ ಬಂದರು. ಮನೆಯವರಂತೂ ಡಾಕ್ಟರರ ಹಾದಿ ಕಾದಿದ್ದರು. ಶಾಂತಾ, ನಮ್ಮ ಮರಿಗಾಂಧಿ ಬಂದಿದ್ದಾನೆ, ಅನ್ನ ಉಂಟೆ? ಮಾಡಿಯಾಗಬೇಕೆ? ಇಲ್ಲವಾದರೆ ಇದ್ದುದನ್ನು ಇಬ್ಬರೂ ಸೇರಿ ಉಂಡರಾಯಿತು ಎಂದರು. ಅವರ ಹೆಂಡತಿ ಶಾಂತ ನಿದ್ರೆ ಕೂರುತ್ತಿದ್ದವಳು ಕಣ್ಣು ಉಜ್ಜಿಕೊಂಡು ದೀಪವನ್ನು ದೊಡ್ಡದು ಮಾಡಿ ನೋಡುತ್ತಾಳೆ. ರಾಧಾಕೃಷ್ಣ ನಿಂತಿದ್ದಾನೆ ಗಂಡನ ಜತೆಯಲ್ಲಿ.